ಸೀತಾ ಶ್ರೀರಾಮರ ವಿವಾಹಕ್ಕೆ ದಶರಥರು ತಮ್ಮ ಪರಿವಾರದೊಂದಿಗೆ ಮಿಥಿಲೆಗೆ ಬಂದದ್ದಾಯಿತು. ಜನಕರಾಜರು ಯಜ್ಞವನ್ನು ಮುಗಿಸಿದ್ದಾಯಿತು. ಯಜ್ಞವನ್ನು ಮುಗಿಸಿದ ಜನಕರಾಜರು ತಮ್ಮ ಮಗಳ ವಿವಾಹಕ್ಕೆ ತನ್ನ ತಮ್ಮನಾದ ಕುಶಧ್ವಜನನ್ನು ಕರೆಸಿದರು. ಇಲ್ಲಿಯವರೆಗೂ ಕುಶಧ್ವಜ ಎಲ್ಲಿದ್ರು? ಸ್ವತಃ ವಿಷ್ಣುವಿನ ಅವತಾರನಾದ ಶ್ರೀರಾಮನು ಬ್ರಹ್ಮನ ವಂಶದಲ್ಲಿ ಹುಟ್ಟಿದ್ದೇಕೆ? ದಶರಥರ ವಂಶಾವಳಿ ಯಾವುದು? ಇದರ ಪೂರ್ತಿ ವಿವರವನ್ನು ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಭಕ್ತಿ ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮದಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ. ಬಾಲಕಾಂಡದ 70ನೇ ಸರ್ಗ. ಜನಕರಾಜನು ಸಾಂಕಾಶ್ಯಾನಗರಿಯಿಂದ ತನ್ನ ತಮ್ಮನನ್ನು ಕರೆಸಿದುದು. ವಸಿಷ್ಠರು ಸೂರ್ಯವಂಶದವರ ಪರಿಚಯವನ್ನು ಮಾಡಿಕೊಟ್ಟದು. ಸೀತೆಯನ್ನು ರಾಮನಿಗೂ ಊರ್ಮಿಳೆಯನ್ನು Lakshmana ನಿಗೂ ವಸಿಷ್ಠರು ವರ್ಣ ಮಾಡಿದುದು. ಸುಪ್ರಭಾತವಾಯಿತು. ಮಹರ್ಷಿಗಳಿಂದ ನಿರ್ದೇಶಿತವಾದ ರೀತಿಯಲ್ಲಿ ವಾಕ್ಯಾಜ್ಞನಾದ ಜನಕರಾಜನು ಯಜ್ಞದ ಪ್ರಾತಃಕ್ರಿಯೆಗಳನ್ನು ಮುಗಿಸಿ ಪುರೋಹಿತರಾದ ಶತಾನಂದರಿಗೆ ಹೇಳಿದನು. ಶತಾನಂದರೇ, ಕುಶಧ್ವಜನೆಂಬ ಹೆಸರಿನಿಂದ ವಿಖ್ಯಾತನಾಗಿರುವ ನನ್ನ ತಮ್ಮನು ಮಹಾಪರಾಕ್ರಮಿಯು ಪರಮಧಾರ್ಮಿಕನೂ ಆಗಿರುವನು. ಪುಷ್ಪಕ ವಿಮಾನದಂತೆ ಅತಿ ಸುಂದರವಾಗಿರುವ ಪುಣ್ಯ ಸದೃಶವಾಗಿರುವ ಸಾಂಕಾಶ್ಯವೆಂಬ ಪಟ್ಟಣದಲ್ಲಿ ಕೋಟೆಯ ಗೋಡೆಯವರೆಗಿರುವ ಇಕ್ಷುಮತಿ ನದಿಯ ಶುಭ ಜಲವನ್ನು ಪಾನ ಮಾಡುತ್ತಾ ವಾಸ ಮಾಡುತ್ತಿರುವನು. ಪೂಜ್ಯರೇ, ಅವನು ಸಾಂಕಾಶ್ಯಾನಗರಿಯಲ್ಲಿಯೇ ಇದ್ದು ನಾನು ಮಾಡುವ ಯಜ್ಞಕ್ಕೆ ಬೇಕಾದ ಸಾಮಗ್ರಿಗಳೆಲ್ಲವನ್ನೂ ಕಳುಹಿಸುತ್ತಾ ಯಜ್ಞದ ರಕ್ಷಕನೂ ಆಗಿರುತ್ತಾನೆ. ಅವನು ಸೀತಾರಾಮರ ವಿವಾಹ ದರ್ಶನದ ಆನಂದವನ್ನು ಅನುಭವಿಸಬೇಕೆಂಬುದು ನನ್ನ ಇಚ್ಛೆಯಾಗಿದೆ. ಆದುದರಿಂದ ಅವನನ್ನು ಈ ಕೂಡಲೇ ನೋಡುವ ಅಭಿಲಾಷೆಯುಳ್ಳವನಾಗಿದ್ದೇನೆ. ಜನಕನು ಶತಾನಂದರೊಡನೆ ಹೀಗೆ ಹೇಳುತ್ತಿರುವ ವೇಳೆಗೆ ಸರಿಯಾಗಿ ಸಮರ್ಥರಾದ ಕಾರ್ಯತತ್ಪರರಾದ ರಾಜಭಟರು ಜನಕರಾಜನ ಸಮೀಪಕ್ಕೆ ಬಂದರು. ಜನಕನು ತನ್ನ ತಮ್ಮನಾದ ಕುಶಧ್ವಜನನ್ನು ಕರೆತರುವಂತೆ ಅವರಿಗೆ ಆಜ್ಞಾಪಿಸಿದನು. ಇಂದ್ರನ ಆಜ್ಞಾನುಸಾರವಾಗಿ ಅವನ ಅನುಜನಾದ ವಿಷ್ಣುವನ್ನು ಕರೆತರಲು ದೇವದೂತರು ತೆರಳುವಂತೆ ಜನಕರಾಜನ ಆಜ್ಞಾನುಸಾರವಾಗಿ ರಾಜಭಟರು ಕುಶಧ್ವಜನನ್ನು ಕರೆತರುವ ಸಲುವಾಗಿ ಶೀಘ್ರಗತಿಯುಳ್ಳ ಕುದುರೆಗಳನ್ನೇರಿ ಸಾಂಕಾಶ್ಯಾನಗರಿಗೆ ಪ್ರಯಾಣ ಮಾಡಿದರು. ಅವರು ಬಹು ಶೀಘ್ರವಾಗಿ ನಗರಿಗೆ ಹೋಗಿ ಕುಶಧ್ವಜನನ್ನು ಸಂದರ್ಶಿಸಿ ಜನಕನು ಹೇಳಿದ ಮಾತುಗಳನ್ನು ಮತ್ತು ಜನಕನ ಮನೋಭಿಪ್ರಾಯವನ್ನು ಅವನಿಗೆ ನಿವೇದಿಸಿದರು. ಮಹಾಬಲರಾದ ದೂತಶ್ರೇಷ್ಠರಿಂದ ಸೀತಾರಾಮರ ವಿವಾಹ ವಿಷಯವನ್ನು ಕೇಳಿ ಅಣ್ಣನಾದ ಜನಕನ ಆಜ್ಞಾನುಸಾರವಾಗಿ ಕುಶಧ್ವಜನು ಒಡನೆಯೇ ಮಿಥಿಲಾ ಪಟ್ಟಣಕ್ಕೆ ಆಗಮಿಸಿದನು.
ಜನಕರಾಜನ ಅರಮನೆಯನ್ನು ಪ್ರವೇಶಿಸಿದ ಕುಶಧ್ವಜನು ಸಿಂಹಾಸನಾರೂಢನಾಗಿದ್ದ ಮಹಾತ್ಮನಾದ ಭಕ್ತವತ್ಸಲನಾದ ಜನಕನನ್ನು ಮತ್ತು ಸಮೀಪದಲ್ಲಿಯೇ ಕುಳಿತಿದ್ದ ಪುರೋಹಿತರಾದ ಶತಾನಂದರನ್ನೂ ಕಂಡು ಮೊದಲು ಶತಾನಂದರಿಗೂ ಅನಂತರ ಪೂಜ್ಯನಾದ ಜನಕನಿಗೂ ಅಭಿವಾದನಾಪೂರ್ವಕವಾಗಿ ನಮಸ್ಕರಿಸಿ ಜನಕರಾಜನ ಸಿಂಹಾಸನದ ಸಮೀಪದಲ್ಲಿದ್ದ ರಾಜಯೋಗ್ಯವಾದ ದಿವ್ಯ ಸಿಂಹಾಸನದಲ್ಲಿ ಕುಳಿತನು. ಮಹಾ ತೇಜಸ್ವಿಗಳಾದ ಆ ಇಬ್ಬರು ಸಹೋದರರು ಸಿಂಹಾಸನಾಧಿರೂಢರಾಗಿ ಮಂತ್ರಿಶ್ರೇಷ್ಠನಾದ ಸುದಾಮನಿಗೆ ಹೇಳಿದರು, ಮಹಾಮಾತ್ಯ, ನೀನೀಗಲೇ ಇಕ್ಷ್ವಾಕು ಕುಲಾವತಂಸನಾದ ಅಮಿತ ತೇಜೋ ವಿಶಿಷ್ಟನಾದ ದಶರಥ ರಾಜನ ಬಳಿಗೆ ಹೋಗಿ ಅಮಾತ್ಯ ಪುತ್ರ ಸಮೇತನಾದ ರಾಜನನ್ನು ಕರೆದುಕೊಂಡು ಬಾ. ರಾಜನ ಆಜ್ಞಾನುಸಾರವಾಗಿ ಸುದಾಮನು ಒಡನೆಯೇ ದಶರಥನ ಬಿಡಾರಕ್ಕೆ ಹೋಗಿ ಅಲ್ಲಿ ರಘುಕುಲವರ್ಧನನಾದ ದಶರಥ ರಾಜನನ್ನು ಸಂದರ್ಶಿಸಿ ತಲೆಬಾಗಿ ನಮಸ್ಕರಿಸಿ ಹೇಳಿದನು. ಅಯೋಧ್ಯಾಧಿಪತಿಯೇ, ವೀರಶ್ರೇಷ್ಠನೇ, ಮಿಥಿಲಾಧಿಪತಿಯಾದ ಜನಕನು ಉಪಾಧ್ಯಾಯ ಪುರೋಹಿತ ಪುತ್ರ ಸಮೇತನಾದ ನಿನ್ನನ್ನು ಈಗಲೇ ನೋಡಲು ಬಯಸಿರುತ್ತಾನೆ. ಮಹಾಮಾತ್ಯನ ಆ ಮಾತುಗಳನ್ನು ಕೇಳಿ ದಶರಥ ರಾಜನು ಬಂಧುಗಳಿಂದಲೂ ಋಷಿ ಪುರೋಹಿತರುಗಳಿಂದಲೂ ಕೂಡಿ ಜನಕನಿದ್ದಲ್ಲಿಗೆ ಆಗಮಿಸಿದನು. ಉಪಾಧ್ಯಾಯ, ಬಂಧು, ಪುರೋಹಿತ, ಮಂತ್ರಿ ಸಹಿತನಾದ ವಾಕ್ಯವಿಶಾರದನಾದ ದಶರಥನು ಜನಕರಾಜನಿಂದ ಆದರದ ಸ್ವಾಗತವನ್ನು ಪಡೆದು ಉಚಿತಾಸನದಲ್ಲಿ ಕುಳಿತು ವಿದೇಹಾಧಿಪತಿಯಾದ ಜನಕನಿಗೆ ಹೇಳಿದನು. ಮಹಾರಾಜ, ಇಕ್ಷ್ವಾಕು ವಂಶಕ್ಕೆ ದೇವತಾ ಸ್ವರೂಪರು, ಸರ್ವ ಕಾರ್ಯಗಳ ವಕ್ತಾರರು ಮತ್ತು ನಿರ್ಧಾರಕರು ಪೂಜ್ಯರಾದ ಬ್ರಹ್ಮರ್ಷಿಗಳಾದ ವಸಿಷ್ಠರೆಂಬುದು ನಿನಗೆ ತಿಳಿದ ವಿಷಯವೇ ಆಗಿರುವುದು. ವಿಶ್ವಾಮಿತ್ರರ ಅನುಜ್ಞೆಯನ್ನೂ ಪಡೆದು ಇಲ್ಲಿ ನೆರೆದಿರುವ ಮಹರ್ಷಿಗಳೊಡಗೂಡಿ ಧರ್ಮಾತ್ಮರಾದ ವಸಿಷ್ಠರು ನನ್ನ ವಂಶಾವಳಿಯನ್ನು ಯಥಾಕ್ರಮವಾಗಿ ಹೇಳುತ್ತಾರೆ. ದಶರಥನು ಹೀಗೆ ಹೇಳಿ ಮೌನವನ್ನು ಧರಿಸಿ ಕುಳಿತುಕೊಳ್ಳಲು ವಾಕ್ಯಜ್ಞರಾದ ವಸಿಷ್ಠ ಮಹರ್ಷಿಗಳು ಶತಾನಂದರೊಡನೆ ಕುಳಿತಿದ್ದ ಜನಕರಾಜನಿಗೆ ಹೇಳಿದರು. ಜನಕರಾಜ, ಬ್ರಹ್ಮನು ಜನ್ಮ ಮೃತ್ಯು ಜರಾರಹಿತನು. ಅವನು ಯಾವಾಗ ಎಲ್ಲಿ ಹೇಗೆ ಹುಟ್ಟಿದನೆಂಬುದು ಯಾರಿಗೂ ತಿಳಿಯದು. ಅವನ ಅವಸಾನವನ್ನು ಯಾರೂ ಕಂಡಿರುವುದಿಲ್ಲ. ಆದುದರಿಂದ ಅವನು ಶಾಶ್ವತನು, ನಿತ್ಯನು, ಕ್ಷಯರಹಿತನೂ ಆಗಿದ್ದಾನೆ. ಅಂತಹ ತತ್ವಮಯನಾದ ಬ್ರಹ್ಮನಿಂದ ಮರೀಚಿಯು ಹುಟ್ಟಿದನು. ಕಶ್ಯಪನು ಮರೀಚಿಯ ಮಗ. ಕಶ್ಯಪನಿಂದ ವಿವಸ್ವಂತನು ಹುಟ್ಟಿದನು. ಸುಪ್ರಸಿದ್ಧನಾದ ಮನುವು ವಿವಸ್ವಂತನ ಮಗ. ಮನುವು ಪ್ರಜಾಪತಿಯೂ ಆಗಿದ್ದನು. ಮನು ಪ್ರಜಾಪತಿಗೆ ಇಕ್ಷ್ವಾಕು ಎಂಬ ಮಗನು ಹುಟ್ಟಿದನು. ಆ ಇಕ್ಷ್ವಾಕುವೇ Ayodhyaೆಯ ಮೊದಲನೆಯ ರಾಜನಾಗಿದ್ದನು.
ಕುಕ್ಷಿ ಎಂಬ ಸುಪ್ರಸಿದ್ಧನಾದ ಮಗನು ಈಕ್ಷ್ವಾಕುವಿಗೆ ಹುಟ್ಟಿದನು. ಶ್ರೀಮಂತನಾದ ವಿಕುಕ್ಷಿಯು ಕುಕ್ಷಿಯ ಮಗ. ವಿಕುಕ್ಷಿಗೆ ಮಹಾಪ್ರತಾಪಶಾಲಿಯಾದ ಬಾಣನೆಂಬ ಮಗನು ಹುಟ್ಟಿದನು. ಮಹಾಪರಾಕ್ರಮಿಯಾದ ಮತ್ತು ಮಹಾ ತೇಜಸ್ವಿಯಾದ ಅನರಣ್ಯನು ಬಾಣರಾಜನ ಮಗನು. ಅನರಣ್ಯರಾಜನಿಗೆ ಪೃಥುವೆಂಬ ಮಗನು ಹುಟ್ಟಿದನು. ಸುಪ್ರಸಿದ್ಧನಾದ ತ್ರಿಶಂಕುವು ಪೃಥು ಚಕ್ರವರ್ತಿಯ ಮಗ. ತ್ರಿಶಂಕುವಿಗೆ ಯಶೋವಂತನಾದ ದುಂದುಮಾರನೆಂಬ ಮಗನು ಹುಟ್ಟಿದನು. ಮಹಾರಥನಾದ ಯುವನಾಶ್ವನು ಮಹಾ ತೇಜಸ್ವಿಯಾದ ದುಂದುಮಾರನ ಮಗ. ಪೃಥಿವೀವಲ್ಲಭನಾದ ಶ್ರೀಮಂತನಾದ ಮಾಂದಾತನು ಯುವನಾಶ್ವನ ಮಗ. ಶ್ರೀಮಂತನಾದ ಮಾಂದಾತನಿಗೆ ಸುಸಂಧಿ ಎಂಬ ಮಗನು ಹುಟ್ಟಿದನು. ಸುಸಂಧಿಗೆ ಧ್ರುವಸಂಧಿ, ಪ್ರಸೇನಜಿತ್ ಎಂಬ ಇಬ್ಬರು ಮಕ್ಕಳು ಹುಟ್ಟಿದರು. ಧ್ರುವಸಂಧಿಗೆ ಭರತನೆಂಬ ಯಶೋವಂತನಾದ ಮಗನು ಹುಟ್ಟಿದನು. ಭರತನಿಗೆ ಅಸಿತನೆಂಬ ಮಹಾ ತೇಜಸ್ವಿಯಾದ ಮಗನು ಹುಟ್ಟಿದನು. ಅಸಿತರಾಜನಿಗೆ ಹೈಹಯರು, ತಾಲಜಂಘರು, ಶೂರರಾದ ಶಿಶುಬಿಂದುಗಳು ಇವರೆಲ್ಲರೂ ಶತ್ರುಗಳಾದರು. ಅಸಿತನು ಅವರೊಡನೆ ಯುದ್ಧದಲ್ಲಿ ಸೋತು ದೇಶಭ್ರಷ್ಟನಾದನು. ಅಳಿದುಳಿದಿದ್ದ ಅಲ್ಪ ಬಲದೊಡನೆ ಮತ್ತು ತನ್ನ ಇಬ್ಬರು ಭಾರ್ಯರೊಡನೆ ಅಸಿತನು ಹಿಮವತ್ ಪರ್ವತಕ್ಕೆ ಹೋಗಿ ಸ್ವಲ್ಪ ಕಾಲದಲ್ಲಿಯೇ ಅವಸಾನ ಹೊಂದಿದನು. ಅವನು ಮರಣ ಹೊಂದುವ ವೇಳೆಗೆ ಅವನ ಇಬ್ಬರು ಭಾರ್ಯೆಯರು ಗರ್ಭವತಿಯಾಗಿದ್ದರೆಂಬ ವಿಷಯವನ್ನು ಕೇಳಿದ್ದೇವೆ. ಅವರಲ್ಲೊಬ್ಬಳು ತನ್ನ ಸವತಿಯ ಗರ್ಭವನ್ನು ನಾಶ ಮಾಡಬೇಕೆಂಬ ದುರಾಶಯದಿಂದ ಸವತಿಗೆ ವಿಷಪೂರಿತವಾದ ಆಹಾರವನ್ನಿತ್ತಳು. ಅದೇ ಸಮಯದಲ್ಲಿ ನಿತ್ಯ ತುಷ್ಟನಾದ ಭೃಗುವಂಶ ಸಂಭೂತನಾದ ಚ್ಯವನನೆಂಬ ಮಹರ್ಷಿಯು ಆ ರಮ್ಯವಾದ ಹಿಮವತ್ ಪರ್ವತದ ಶಿಖರದಲ್ಲಿ ತಪಸ್ಸನ್ನು ಮಾಡುತ್ತಿದ್ದನು. ವಿಷಾಹಾರವನ್ನು ಭಕ್ಷಿಸಿದ ಪರಮಭಾಗ್ಯವತಿಯಾದ ಪದ್ಮದಳಲೋಚನೆಯಾದ ಅಸಿತರಾಜನ ಪತ್ನಿಯು ಉತ್ತಮ ಪುತ್ರನನ್ನು ಪಡೆಯುವ ಸಲುವಾಗಿ ದೇವತೆಗಳ ತೇಜಸ್ಸಿನಂತೆ ಪರಮಾದ್ಭುತವಾದ ತೇಜಸ್ಸಿನಿಂದ ಕಂಗೊಳಿಸುತ್ತಿದ್ದ ಭೃಗುವಂಶಜನಾದ ಚ್ಯವನ ಮಹರ್ಷಿಗೆ ವಿನಯಪೂರ್ವಕವಾಗಿ ನಮಸ್ಕರಿಸಿದಳು. ಕಾಲಿಂದಿ ಎಂಬ ಆ ರಾಜಕುಮಾರಿಯು ಮಹರ್ಷಿಯನ್ನು ಕೆಲವು ದಿನಗಳವರೆಗೆ ಶುಶ್ರೂಷಿಸುತ್ತಲೂ ಇದ್ದಳು. ಭಕ್ತಿಪೂರ್ವಕವಾಗಿ ಶುಶ್ರೂಷೆ ಮಾಡುತ್ತಲಿದ್ದ ಕಾಲಿಂದಿಗೆ ಚ್ಯವನ ಮಹರ್ಷಿಯು ಮಗನ ಉತ್ಪತ್ತಿಯ ರಹಸ್ಯವನ್ನು ಹೇಳಿದನು. ಕಮಲನೇತ್ರಳೆ, ನಿನ್ನ ಹೊಟ್ಟೆಯಲ್ಲಿ ಮಹಾವೀರ್ಯದಿಂದಲೂ ಮಹಾಯಶಸ್ಸಿನಿಂದಲೂ ಮಹಾ ತೇಜಸ್ಸಿನಿಂದಲೂ ಕಾಂತಿಯಿಂದಲೂ ಕೂಡಿರುವ ಗಂಡು ಮಗುವು ಗರಸಹಿತವಾಗಿ ಅತ್ಯಲ್ಪ ಕಾಲದಲ್ಲಿಯೇ ಜನಿಸುವುದು. ನೀನಿನ್ನೂ ದುಃಖಿಸಬೇಡ. ಬಳಿಕ ಕಾಲಿಂದಿಯು ಚ್ಯವನ ಮಹರ್ಷಿಗೆ ನಮಸ್ಕರಿಸಿ ತಾನಿದ್ದ ಆಶ್ರಮಕ್ಕೆ ಹೊರಟು ಹೋದಳು. ಪತಿಯ ಅಗಲುವಿಕೆಯಿಂದ ಪರಮ ದುಃಖಿತೆಯಾಗಿದ್ದ ಅವಳು ಚ್ಯವನರ ಅನುಗ್ರಹದಿಂದಾಗಿ ಅತ್ಯಲ್ಪ ಕಾಲದಲ್ಲಿಯೇ ಗಂಡು ಮಗುವನ್ನು ಪ್ರಸವಿಸಿದಳು. ಹಿಂದೆ ಹೇಳಿದಂತೆ ಕಾಲಿಂದಿಯ ಸವತಿಯು ಗರ್ಭವಿನಾಶಕ್ಕಾಗಿ ಆಹಾರದಲ್ಲಿ ವಿಷವಿಟ್ಟು ಕಾಲಿಂದಿಗೆ ಕೊಟ್ಟಿದ್ದಳು. ಆದರೆ ಚ್ಯವನರ ಅನುಗ್ರಹದಿಂದಾಗಿ ಕಾಲಿಂದಿಯ ಹೊಟ್ಟೆಯೊಳಗಿದ್ದ ಶಿಶುವು ಆ ವಿಷದಿಂದ ಸತ್ತು ಹೋಗದೆ ಗರದ ಜೊತೆಯಲ್ಲಿಯೇ ಹುಟ್ಟಿದುದರಿಂದ ಶಿಶುವಿಗೆ ಸಗರನೆಂದೇ ನಾಮಕರಣ ಮಾಡಿದರು. ಮಹಾನುಭಾವನಾದ ಸಗರನಿಗೆ ಅಸಮಂಜನೆಂಬ ಮಗನು ಹುಟ್ಟಿದನು. ಅಸಮಂಜನ ಮಗನ ಹೆಸರು ಅಂಶುಮಂತ. ಅಂಶುಮಂತನ ಮಗ ದಿಲೀಪ. ದಿಲೀಪನ ಮಗ ಸುಪ್ರಸಿದ್ಧನಾದ ಭಗೀರಥ. ಭಗೀರಥನಿಗೆ ಕಕುತ್ಸ್ಥನೆಂಬ ಮಗನು ಹುಟ್ಟಿದನು. ಕಕುತ್ಸ್ಥನ ಮಗ ರಘು ಎಂಬುವನು. ರಘುವಿಗೆ ಮಹಾ ತೇಜಸ್ವಿಯಾದ ಪ್ರವೃದ್ಧನೆಂಬ ಮಗನು ಹುಟ್ಟಿದನು. ಆದರೆ ಮುಂದೆ ಅವನು ವಸಿಷ್ಠರ ಶಾಪದಿಂದ ಕಾಲ್ಮಾಷಪಾದನೆಂದು ಹೆಸರು ಹೊಂದಿ ನರಮಾಂಸ ಭಕ್ಷಕನಾದನು. ಪ್ರವೃದ್ಧನಿಗೆ ಶಂಕಣನೆಂಬ ಮಗನು ಹುಟ್ಟಿದನು. ಸುದರ್ಶನನು ಶಂಖಣನ ಮಗ. ಸುದರ್ಶನನ ಮಗ ಅಗ್ನಿವರ್ಣನೆಂಬುವನು. ಅಗ್ನಿವರ್ಣನ ಮಗ ಶೀಘ್ರಗ. ಶೀಘ್ರಗನ ಮಗ ಮರು ಎಂಬುವನು. ಪಶುಶುಕ್ರನೆಂಬುವನು ಮರುವಿನ ಮಗ. ಪಶುಶುಕ್ರನ ಮಗನೇ ಸುಪ್ರಸಿದ್ಧನಾದ ಅಂಬರೀಷನು. ನಹುಷನು ಅಂಬರೀಷನ ಮಗ. ಮಹೀಪತಿಯಾದ ನಹುಷನಿಗೆ ಯಯಾತಿ ಎಂಬ ಮಗನು ಹುಟ್ಟಿದನು. ನಾಭಾಗನು ಯಯಾತಿಯ ಮಗ. ನಾಭಾಗನಿಗೆ ಅಜನೆಂಬ ಮಗನು ಹುಟ್ಟಿದನು. ಮಹಾನುಭಾವನಾದ ಅಜನೇ ಈ ದಶರಥ ರಾಜನ ತಂದೆ. ಈ ರಾಮ Lakshmana ರು ದಶರಥನ ಮಕ್ಕಳು. ಬ್ರಹ್ಮನ ಮೊದಲ್ಗೊಂಡು ಈ ವಂಶದವರು ಪರಿಶುದ್ಧರು, ಪವಿತ್ರಾತ್ಮರು, ಸತ್ಯವಾದಿಗಳು. ರಾಮ Lakshmana ರು ಇಂತಹ ಪರಮ ಪಾವನವಾದ ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿರುವರು. ಸದೃಶ ರೂಪರಾದ ಸದೃಶ ಪರಾಕ್ರಮವುಳ್ಳ ರಾಮ Lakshmana ರ ಸಲುವಾಗಿ ಅವರಿಗೆ ಅನುರೂಪರಾದ ನಿನ್ನ ಹೆಣ್ಣು ಮಕ್ಕಳನ್ನು ಕೇಳುತ್ತೇನೆ. ನೀನು ನಿನ್ನ ಹೆಣ್ಣು ಮಕ್ಕಳನ್ನು ಇವರಿಗೆ ಕೊಟ್ಟು ಮದುವೆ ಮಾಡುವುದು ಯೋಗ್ಯವಾಗಿದೆ. ಇಲ್ಲಿಗೆ 70ನೇ ಸ್ವರ್ಗವು ಮುಗಿಯಿತು.